Challakere taluk ಕಚೇರಿ ಮುಂಭಾಗದಲ್ಲಿ ಕಳೆದ ಎಂಟು ದಿನಗಳಿಂದ ನಡೆಸುತ್ತಿದ್ದ ಪ್ರತಿಭಟನೆ ಇಂದು ವಿಕೋಪಕ್ಕೆ ತೆರಳಿ ವಿನೂತನವಾಗಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಸಂತ್ರಸ್ತ ಕುಟುಂಬಗಳು ತಾಲೂಕು ಕಚೇರಿ ಮುಂಭಾಗದ ರಸ್ತೆ ಪಕ್ಕ ಫುಟ್ಪಾತ್ ಮೇಲೆ ಸೌದೆ ಒಲೆಯ ಮೇಲೆ ಅಡುಗೆ ಮಾಡುವುದರ ಮೂಲಕ ವಿನೂತನವಾಗಿ ತಾಲೂಕು ಆಡಳಿತಕ್ಕೆ ಹಾಗೂ ಜಿಲ್ಲಾ ಆಡಳಿತಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಸುಮಾರು ಕುಟುಂಬಗಳು ಸೌದೆ ಒಲೆಯ ಅಡುಗೆ ಮಾಡಿ ಫುಟ್ಪಾತ್ ಮೇಲೆ ಧರಣಿ ಸ್ಥಳದಲ್ಲಿ ಊಟ ಸವಿಯುವುದರ ಮೂಲಕ ವಿನೂತನವಾಗಿ ಪ್ರತಿಭಟನೆ ನಡೆಸಿದ್ದಾರೆ.
ಇದೆ.
ನಿಮ್ಮ ಹೆಸರು?
ಅಂಜಿನಮ್ಮ ಅಂತ.
ಹ್ಮ್ ಹ್ಮ್. ಎಷ್ಟು ವರ್ಷದಿಂದ ಇದು ಸರ್ಕಾರ ನಿಮಗೆ ಬೆ- ಸೌಲಭ್ಯ ಒದಗಿಸಿಲ್ಲ?
ಆಲೆ ಭಾಳ ದಿನಕ್ಕೂ ಸೌಲಭ್ಯ ಇಲ್ಲ, ಭಾಳ ದಿನಕ್ಕೂ ಇಲ್ಲ.
ಹ್ಮ್
ಮನೆ ಮಠ ಎಲ್ಲ ತಾಡ್ಪಾಲ್ಗಳು ಹಾಕ್ಕೊಂಡಿದ್ವಿ, ಎಲ್ಲ ಫುಲ್ ಸೋರ್ತದೆ.
ಹ್ಮ್.
ಕಟ್ಟಿಸ್ಕೊಂಡಿದ್ವಿ, ಈಗೆಲ್ಲ ಸೋರ್ತದೆ. ಬೇಕಂದ್ರೆ ಫೋಟೋ ಹೊಡೆದು ತೋರ್ಸಂದ್ರೆ ತೋರಿಸ್ತೀನಿ.
ಮನೆ ಇಲ್ಲ ಇರಕ್ಕೆ?
ಹಾಂ, ಸೋರ್ತೈತೆ, ಕಟ್ಸಿದ್ವಿ, ಸೋರ್ತೈತಿ.
ಹ್ಮ್.
ಹಾಂ, ಏನು ಮಾಡೋದು?
ಅಧಿಕಾರಿಗಳು ಯಾರೋ ಬಂದು ನಿಮಗೆ
ಒಂದು ನೋಡಿಯೇ ಇಲ್ಲ. ಹಾಂ, ಏನು ಇವ್ರು ಬಡವರು ಬಂದರು ಅಂದರು. ಹ್ಞೂ, ನಾವಾದರೆ ಮನೆ ತುಂಬ ಪಾತ್ರೆ ಇಕ್ಕಿದ್ವಿ, ಮನೆ ತುಂಬಾನು ಪಾತ್ರೆ ಇಕ್ಕಿದ್ವಿ, ಸೋರ್ತೈತಿ ಮಳೆ ಹಿಡ್ಕೊಂಡಿರೋದು. ಹಾಂ, ಅದು ಎಲ್ಲೇನೋ ಒಂದು ಮೂಲೆ ಬುಡ್ರಿಕೊಂಡೈತಿ, ಸೋರ್ತೈತಿ. ಏನು ಮಾಡೋದು? ಸುಳ್ಳು ಹೇಳಲ್ಲಪ್ಪ.
ಇನ್ನು ಧರಣಿ ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಬೇಡಿಕೆಗಳನ್ನ ಈಡೇರಿಸುವವರೆಗೂ ಧರಣಿ ಹಿಂಪಡೆಯುವುದಿಲ್ಲ ಎಂದು ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ಟಿಡಿ ರಾಜಗಿರಿ ಜಿಲ್ಲಾಡಳಿತ ವಿರುದ್ಧ ಕಿಡಿಕಾರಿದ್ದಾರೆ. ಕಳೆದ ಎಂಟು ದಿನಗಳಿಂದ ಗಾಳಿ, ಮಳೆ, ಚಳಿ ಎನ್ನದೆ ನ್ಯಾಯಕ್ಕಾಗಿ ಧರಣಿ ಮಾಡುತ್ತಿದ್ದೇವೆ. ಆದರೆ ಜಿಲ್ಲಾಡಳಿತ, ತಾಲೂಕು ಆಡಳಿತ ಇತ್ತ ಕಡೆ ಗಮನ ಹರಿಸದೆ ಸಂತ್ರಸ್ತ ಕುಟುಂಬಗಳಿಗೆ ಇನ್ನಷ್ಟು ಸಮಸ್ಯೆ ಆಗುವ ನಿಟ್ಟಿನಲ್ಲಿ ನಡೆದುಕೊಳ್ಳುತ್ತಿದೆ. ಇಲ್ಲಿನ ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಜಿಲ್ಲಾಧಿಕಾರಿ ಬರುವಿಕೆಗಾಗಿ ರಸ್ತೆ ಪಕ್ಕದ ಫುಟ್ಪಾತ್ ಮೇಲೆ ಅಡುಗೆ ತಯಾರಿಸಿದ್ದೇವೆ ಎಂದು ಧರಣಿ ನಿರತ ಮಹಿಳೆಯರು ಮೌನ ಮುರಿದಿದ್ದಾರೆ.